ಹಾಯ್ ನಮಸ್ತೆ, welcome back to my YouTube channel. ಇವತ್ತು ಬ್ರೈಡಲ್ ಆಗಿರೋಂಥ ಡಿಸೈನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಕ್ರಿಸ್ಟಲ್ ಬೀಡು ಮತ್ತು ರೌಂಡ್ ಬೀಡನ್ನು ತೊಗೊಂಡಿದ್ದೀನಿ. ಡಿಸೈನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೀರೆ ರೈಟ್ ಸೈಡಿದ್ದ ಡಿಸೈನ ಸ್ಟಾರ್ಟ್ ಮಾಡ್ಕೋಬೇಕು. ಮೊದಲಿಗೆ ಬಟ್ಟೆಗೆ ಲಾಕನ್ನು ಮಾಡಿಕೊಂಡು ಅದ್ರ ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ತೀನಿ. ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಂಡ್ಮೇಲೆ ಫೋರ್ ಚೈನನ್ನು ಹಾಕ್ಕೊಳ್ಳೋಣ. ಫೋರ್ ಚೈನನ್ನು ಹಾಕ್ಕೊಂಡು ಸೀರೆಗೆ ಸ್ಟ್ರೈಟಾಗಿ ನೋಡ್ಕೊಳ್ಳಿ, ಲಾಕನ್ನು ಮಾಡ್ಕೋಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡ್ಕೊಂಡ್ಮೇಲೆ ಮತ್ತೆ ಫೋರ್ ಚೈನ್ ಸ್ಟ್ರೈಟಾಗಿ ಇಟ್ಟು ಲಾಕನ್ನು ಮಾಡ್ಕೊಳ್ಳೋಣ. ಎರಡು ಸಾರಿ ಫೋರ್ ಚೈನ್ ಲಾಕ್ ಆದಮೇಲೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ. ರೌಂಡ್ ಬೀಡನ್ನು, ದೊಡ್ಡ ಬೀಡ್ ತೊಗೊಂಡಿದ್ದೀನಲ್ವ, ಆ ರೌಂಡ್ ಬೀಡನ್ನು ಆ್ಯಡ್ ಮಾಡಿಕೊಂಡು ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಆದ ನಂತರ ಬಟ್ಟೆಗೆ ಸ್ಟ್ರೈಟಾಗಿ ನೋಡ್ಕೊಳ್ಳಿ, ಎಲ್ಲಿ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ. ಬೀಡ್ ಲಾಕಾದ ನಂತರ ಸ್ವಲ್ಪ ಉದ್ದನೇ ದಾರ ತಗೊಳ್ಳಿ. ಸ್ವಲ್ಪ ಉದ್ದಕ್ಕೆ ದಾರನ ತಗೊಂಡು ಇಲ್ಲಿ ಐದು ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ. ಕ್ರಿಸ್ಟಲ್ ಬೀಡ್ ತೊಗೊಂಡಿದ್ದೀನಲ್ವ, ಆ ಕ್ರಿಸ್ಟಲ್ ಬೀಡನ್ನು ಐದು ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ ಅದೇ ದಾರಕ್ಕೆ. ಸ್ವಲ್ಪ ಉದ್ದನೇ ತಗೊಳ್ಳಿ ಥ್ರೆಡ್ಡನ್ನು. ನಿಮಗೆ ಒಂದೊಂದಾದರೆ ಒಂದೊಂದೇ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡೆರಡು ಬೀಡನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಒಂದೊಂದೇ ಟ್ರೈ ಮಾಡ್ಕೋಬೋದು. ಈ ಥರ ಐದು ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಕ್ರಿಸ್ಟಲ್ ಬೀಡು ಐದು ಬೀಡನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಥ್ರೆಡ್ಗೆ. ಇದೇ ಥರ ಲೂಸಾಗಿ ಇರಬೇಕು ಬೀಡ್ಸು, ಹಿಂದೆ ಮುಂದೆ ಹರಿದಾಡಬೇಕು. ಆ ಥರ ಬೀಡನ್ನು ಆ್ಯಡ್ ಮಾಡ್ಕೊಳ್ಳಿ, ಟೈಟ್ ಮಾಡ್ಕೋಬೇಡ್ರಿ ಜಾಸ್ತಿ. ಐದು ಬೀಡನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ಸೀರೆನ ಉಲ್ಟಾ ತಿರುಗಿಸ್ಕೊಂಡು ಆ ಬೀಡಿನ ಪಕ್ಕ ಲಾಕ್ ಇರುತ್ತಲ್ವ, ಫೋರ್ ಚೈನ್ ಲಾಕು, ಆ ಲಾಕಲ್ಲಿ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಬೀಡನ್ನು ಲಾಕ್ ಮಾಡಬಾರ್ದು, ಫಸ್ಟು ಆ ಥ್ರೆಡ್ಡಲ್ಲಿ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ಥರ ಲಾಕನ್ನು ಮಾಡ್ಕೊಳ್ಳಿ. ಫೋರ್ ಚೈನ್ ಲಾಕ್ ಇರುತ್ತಲ್ವ ಆ ಬೀಡಿನ ಪಕ್ಕ, ಆ ಲಾಕಿನ ಮೇಲೆ ಹೋಗಿ ಲಾ ದಾರನ ತಂದು ಲಾಕನ್ನು ಮಾಡ್ಕೊಳ್ಳಿ. ನೋಡಿಕೊಂಡು ಥ್ರೆಡ್ಡನ್ನು ತಗೊಳ್ಳಿ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಒಂದೆರಡು ಆರ್ಚ್ ಹಾಕೋವರೆಗೂ ಅಷ್ಟೇ. ಅದೇ ಥ್ರೆಡ್ಡನ್ನೇ ಈ ಕ್ರಿಸ್ಟಲ್ ಬೀಡ್ ಹಾಕ್ಕೊಂಡಿರ್ತೀವಲ್ಲ, ಆ ಥ್ರೆಡ್ಡಲ್ಲೂ ಪಾಸ್ ಮಾಡಿಕೊಳ್ಳಿ, ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ ರೈಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈಗ ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ನೋಡಿ, ರೌಂಡ್ ಬೀಡು ಸುತ್ತಲೂ ಐದು ಬೀಡ್ ಬರುತ್ತೆ. ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ತ್ರೀ ಚೈನ್ಸನ್ನು ಹಾಕ್ಕೊಂಡು ಆ ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಎರಡು ಕ್ರಿಸ್ಟಲ್ ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಒಂದು ಸಿಂಗಲ್ ಕ್ರೋಶೆಟ್ ಹಾಕಿ ಲಾಕನ್ನು ಮಾಡ್ಕೊಳ್ಳೋಣ. ಮತ್ತು ತ್ರೀ ಚೈನ್, ಮತ್ತು ನೆಕ್ಸ್ಟ್ ಬೀಡಿನ ಪಕ್ಕ ಮಧ್ಯ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಒಂದೊಂದು ಬೀಡಿನ ಸುತ್ತಲೂ ತ್ರೀ ತ್ರೀ ಚೈನ್ಸ್ ಬರಬೇಕು, ಆ ರೀತಿಯಾಗಿ ವರ್ಕ್ ಮಾಡ್ಕೋಬೇಕು. ಮತ್ತು ತ್ರೀ ಚೈನ್ಸನ್ನು ಹಾಕ್ಕೊಂಡು ನೆಕ್ಸ್ಟ್ ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಸ್ವಲ್ಪ ಲೂಸಾಗಿ ಕ್ರಿಸ್ಟಲ್ ಬೀಡನ್ನು ಲಾಕ್ ಮಾಡಿಕೊಂಡ್ರೆ ಆಗ ಈಸಿ ಆಗುತ್ತೆ.
ನೆಕ್ಸ್ಟ್ ತ್ರೀ ಚೈನ್ಸನ್ನು ಹಾಕ್ಕೊಂಡು ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಈಗ ಲಾಸ್ಟ್ ಬೀಡ್ಗೆ ತ್ರೀ ಚೈನ್ಸನ್ನು ಹಾಕ್ಕೊಂಡು ಬಟ್ಟೆಗೆ ಲಾಕಿ ಲಾಕ್ ಇರುತ್ತೆ ನೋಡಿ ಬೀಡಿಂದು, ಆ ರೌಂಡ್ ಬೀಡ್ ಲಾಕ್ ಇರುತ್ತಲ್ವ, ಆ ಲಾಕಿನ ಮೇಲ್ಗಡೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಆ ಲಾಕಿನ ಮೇಲೆ ಆಗಲಿಲ್ಲ ಅಂದರೆ ಲಾಕಿನ ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳಿ, ಆಗ ಸರಿ ಹೋಗುತ್ತೆ. ನೋಡಿ ಈ ರೀತಿಯಾಗಿ ವರ್ಕನ್ನು ಮಾಡ್ಕೊಳ್ರಿ. ಆ ಬೀಡಿನ ಲಾಕ್ ಇರುತ್ತಲ್ಲ, ಆ ಬೀಡಿನ ಲಾಕಿಗೆ ವರ್ಕನ್ನು ಮಾ ಲಾಕನ್ನು ಮಾಡಿಕೊಂಡು ಅದ್ರ ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಬರುತ್ತೆ ಡಿಸೈನು. ಇಷ್ಟಕ್ಕೆ ಸಾಕು ಮಾಡ್ಕೋಬೋದು, ಬೇಕಾದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಇನ್ನೊಂದು ಸ್ಟೆಪ್ ಬರುತ್ತೆ ಅದ್ರ ಮೇಲ್ಗಡೆ. ಮತ್ತು ಈಗ ಫೋರ್ ಚೈನನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ಇಟ್ಟು ಲಾಕನ್ನು ಮಾಡ್ಕೋಬೇಕು. ಒಂದು ಒಬ್ಬರು ವೀವರ್ಸ್ ಕೇಳಿದ್ದಾರೆ ಲೂಸ್ ಬರುತ್ತೆ ಡಿಸೈನು ನಾನು ಹಾಕಿದಾಗ ಅಂತ. ನೀವು ಕರೆಕ್ಟಾಗಿ ಬಟ್ಟೆಗೆ ಸ್ಟ್ರೈಟಾಗಿ ಇಟ್ಟು ನೋಡಿಕೊಂಡು ಲಾಕನ್ನು ಮಾಡಿಕೊಂಡಾಗ ಯಾವುದೇ ಕಾರಣಕ್ಕೂ ಲೂಸ್ ಬರೋದಿಲ್ಲ ಅಥವಾ ಟೈಟೂ ಬರೋದಿಲ್ಲ ಬರೋದಿಲ್ಲ ಸುಕ್ಕೂ ಆಗೋದಿಲ್ಲ. ನೀವು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಸ್ಟಿಚ್ ಹಾಕೋಬೇಕು, ಆಗ ಕರೆಕ್ಟಾಗೇ ಬರುತ್ತೆ. ಈಗ ನೋಡಿ ಬೀಡ್ ಆದಮೇಲೆ ನಾನು ಮೂರು ಸಾರಿ ಫೋರ್ ಚೈನನ್ನು ಹಾಕ್ಕೊಂಡಿದ್ದೀನಿ. ಮೂರು ಸಾರಿ ಫೋರ್ ಚೈನ್ ಹಾಕೊಂಡ್ಮೇಲೆ ಒಂದು ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಆದ ನಂತರ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೇ ಲಾಕನ್ನು ಮಾಡ್ಕೊಳ್ಳಿ. ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ರೂ ಲೂಸು ಟೈಟು ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ. ರೌಂಡ್ ಬೀಡ್ ಲಾಕ್ ಆದಮೇಲೆ ನೋಡಿ ಈ ಥರ ಉದ್ದನೇ ತಗೋಬೇಕು ಥ್ರೆಡನ್ನು. ಉದ್ದ ತಗೊಂಡ್ಮೇಲೆ ಐದು ಕ್ರಿಸ್ಟಲ್ ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ. ಐದು ಕ್ರಿಸ್ಟಲ್ ಬೀಡ್ ಆದಮೇಲೆ ಸ್ವಲ್ಪ ಎಕ್ಸ್ಟ್ರಾ ದಾರನೇ ತಗೊಳ್ಳಿ. ಬಿ ಅಂದರೆ ಬಿಡಿ ಬಿಡಿಯಾಗಿರಬೇಕು ಬೀಡ್ಸು, ಟೈಟಾಗಿರಬಾರ್ದು. ಹಾಗಾಗಿ ಸ್ವಲ್ಪ ಲೂಸಾಗಿ ಇಟ್ಕೊಳ್ರಿ ಥ್ರೆಡನ್ನು. ಈಗ ಸೀರೆನ ಉಲ್ಟಾ ತಿರುಗಿಸ್ಕೊಂಡು ಬೀಡಿನ ಪಕ್ಕ ಫೋರ್ ಚೈನ್ ಲಾಕ್ ಇರುತ್ತಲ್ವ, ಆ ಫೋರ್ ಚೈನ್ ಲಾಕಿಗೆ ಹೋಗಿ ಲಾಕನ್ನು ಮಾಡ್ಕೊಳ್ಳಿ. ಥ್ರೆಡ್ ಬೀಡನ್ನು ಲಾಕಿನ ಮೇಲ್ಗಡೆನೇ ನೀಟಾಗಿ ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ರೈಟ್ ರೈಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ತ್ರೀ ಚೈನ್ಸನ್ನು ಹಾಕ್ಕೊಂಡು ಎರಡು ಕ್ರಿಸ್ಟಲ್ ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ತ್ರೀ ಚೈನ್ಸನ್ನು ನೋಡಿ ಎರಡು ಕ್ರಿಸ್ಟಲ್ ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಳ್ಳಿ. ಮತ್ತು ಈಗ ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ಮತ್ತು ತ್ರೀ ಚೈನ್ಸನ್ನು ಹಾಕ್ಕೊಂಡು ನೆಕ್ಸ್ಟು ಎರಡು ಬೀಡಿನ ಮಧ್ಯೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಪ್ರತಿ ಬೀಡಿನ ಮೇಲೂ ತ್ರೀ ತ್ರೀ ಚೈನ್ಸ್ ಬರಬೇಕು, ಆ ರೀತಿಯಾಗಿ ವರ್ಕ್ ಮಾಡ್ಕೋಬೇಕು. ಐದು ಕ್ರಿಸ್ಟಲ್ ಬೀಡಿನ ಮೇಲೆ ಐದು ಸಾರಿ ತ್ರೀ ಚೈನ್ಸ್ ವರ್ಕ್ ಮಾಡ್ಕೊಳ್ಳಿ.
ಈಗ ಲಾಸ್ಟು ತ್ರೀ ಚೈನ್, ಲಾಸ್ಟ್ನೇ ತ್ರೀ ಚೈನನ್ನು ಆ ಬೀಡಿನ ಪಕ್ಕ ಲಾಕ್ ಇರುತ್ತಲ್ವ, ದೊಡ್ಡ ಬೀಡ್ ಲಾಕು, ಆ ಲಾಕಿನ ಮೇಲ್ಗಡೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಬೀಡಿನ ಪಕ್ಕ ಏನು ಲಾಕ್ ಇರುತ್ತಲ್ವ, ಆ ಲಾಕಿಗೆ ಹೋಗಿ ದಾರನ ತಂದು ಲಾಕನ್ನು ಮಾಡಿಕೊಂಡು ಅದ್ರ ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ವರ್ಕ್ ಮಾಡ್ಕೊಳ್ತೀನಿ. ನೀಟಾಗಿರುತ್ತೆ ಅಂತ ಅಷ್ಟೇ. ಅದ್ರ ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟ್, ಆ ಲಾಕಿನ ಪಕ್ಕನೇ ಒಂದು single crochet. Base line full ಇದೇ ರೀತಿಯೇ ವರ್ಕ್ ಮಾಡ್ಕೊಳ್ತೀನಿ. ಲಾಸ್ಟ್ ಮತ್ತು ಎಂಡಿಂಗು ಎರಡು ಸಾರಿ ಬರುತ್ತೆ ಫೋರ್ ಚೈನು, ಒಳಗಡೆ ಮೂರು ಸಾರಿ ಬರುತ್ತೆ. ಇದೇ ಥರನೇ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಸ್ಟೆಪ್ ನೋಡಿ, ಲಾಕಿನ ಮೇಲ್ಗಡೆನೇ ಲಾಕನ್ನು ಮಾಡಿಕೊಂಡು ಪಕ್ಕದಲ್ಲೇ ಸಿಂಗಲ್ ಕ್ರೋಶೆಟ್ ಮೇಲೆ ಒಂದು ಸಿಂಗಲ್ ಕ್ರೋಶೆಟ್. ಬೇಕಂದರೆ ಇಲ್ಲಿ ಕಲರನ್ನು ಚೇಂಜ್ ಮಾಡ್ಕೋಬೋದು. ನಾನು ಇದೇ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ. ಲಾಕ್ ಸಿಂಗಲ್ ಕ್ರೋಶೆಟ್ ಆದಮೇಲೆ ಮತ್ತೆ ಫೋರ್ ಚೈನ್, ಫೋರ್ ಚೈನ್ ಲಾಕಿನ ಮೇಲ್ಗಡೆ ಲಾಕ್, ಫೋರ್ ಚೈನ್ ಲಾಕ್ ಆದಮೇಲೆ ನೆಕ್ಸ್ಟ್ ಫೋರ್ ಚೈನ್ಗೆ ಒಂದು ಸಿಂಗಲ್ ಕ್ರೋಶೆಟ್, ಒಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡು ನೀಡ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು ಆ ತ್ರೀ ಚೈನ್ಸ್ ಹಾಕ್ಕೊಂಡಿದ್ದೀವಲ್ವ, ಆ ತ್ರೀ ಚೈನ್ಸಲ್ಲಿ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಒಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಮತ್ತೆ ನೀಡ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು ಅದೇ ತ್ರೀ ಚೈನ್ಸ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಮತ್ತೆ ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಎರಡರಲ್ಲಿ ಒಂದು ಸರಿ, ಮತ್ತೆ ಎರಡರಲ್ಲಿ ಒಂದು ಸರಿ, ಮತ್ತೆ ನೀಡ ಮೇಲೆ ದಾರಾನ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಮತ್ತೆ ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಒಟ್ಟು ಇಲ್ಲಿ ಐದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತಿದ್ದೀನಿ ಅದೇ ತ್ರೀ ಚೈನ್ಸ್ ಗ್ಯಾಪಲ್ಲಿ. ಬೀಡಿನ ಮೇಲ್ಗಡೆ ಏನು ತ್ರೀ ಚೈನ್ಸ್ ವರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ತ್ರೀ ಚೈನ್ಸ್ ಗ್ಯಾಪಲ್ಲಿ ನಾನು ಐದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತಿದ್ದೀನಿ. ಐದು ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ ತ್ರೀ ಚೈನ್ಸ್ ಲಾಕ್ ಇರುತ್ತಲ್ವ, ಬೀಡಿನ ಪಕ್ಕ ಲಾಕ್ ಇದೆಯಲ್ವ, ಆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೊಳ್ಳೋಣ. ತ್ರೀ ಚೈನ್ ಲಾಕಿನ ಮೇಲ್ಗಡೆ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ನೀಡ ಮೇಲೆ ದಾರಾನ ಸುತ್ಕೋಬೇಕು ಒಂದ್ಸರಿ. ನೆಕ್ಸ್ಟು ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಐದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಐದು ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ ತ್ರೀ ಚೈನ್ಸ್ ಲಾಕ್ ಇರುತ್ತಲ್ವ, ಆ ಲಾಕಿನ ಮೇಲ್ಗಡೆನೇ ಲಾಕನ್ನು ಮಾಡ್ಕೋಬೇಕು. ನಾವೇನು ಕ್ರಿಸ್ಟಲ್ ಬೀಡಿನ ಮೇಲ್ಗಡೆ ಒಂದೊಂದು ಒಂದೊಂದು ಬೀಡಿನ ಮೇಲ್ಗಡೆ ಒಂದೊಂದು ತ್ರೀ ಚೈನ್ಸನ್ನು ವರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ತ್ರೀ ಚೈನ್ಸ್ಗೆ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಪೆಟಲ್ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಡಿಸೈನು. ಆ ತ್ರೀ ಚೈನ್ಸ್ ಲಾಕಿನ ಮೇಲ್ಗಡೆ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ನೀಡ ಮೇಲೆ ಒಂದ್ಸರಿ ದಾರಾನ ಸುತ್ತಕೊಂಡು ನೆಕ್ಸ್ಟ್ ಬೀಡಿನ ಮೇಲೆ ಏನು ತ್ರೀ ಚೈನ್ಸ್ ವರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ತ್ರೀ ಚೈನ್ಸ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಈಗ ಮೂರನೇ ಪೆಟಲ್ ಡಿಸೈನನ್ನು ವರ್ಕ್ ಮಾಡ್ಕೊಳ್ತಾ ಇದ್ದೀನಲ್ವ, ಆ ಮೂರನೇ ಪೆಟ್ ಪೆಟಲ್ ಡಿಸೈನ್ಗೆ ನಾನು ಫಸ್ಟಿಗೆ ನಾನು ಮೂರು ಕಂಬನ ಮಾಡಿಕೊಂಡು ಆ ಮೂರು ಕಂಬ ಆದಮೇಲೆ ತ್ರೀ ಚೈನ್ಸನ್ನು ವರ್ಕ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಮೂರು ಕಂಬ ಆಗಿದೆ. ತ್ರೀ ಚೈನ್ಸನ್ನು ವರ್ಕ್ ಮಾಡ್ಕೊಳ್ಳೋಣ. ತ್ರೀ ಆರ್ ಫೋರ್ ನಾ ಮೂರು ಅಥವಾ ನಾಲ್ಕು ಕಂಬ ಚೈನ್ಸನ್ನು ಹಾಕ್ಕೊಳ್ಳೋಣ.
ಚೈನ್ಸನ್ನು ಹಾಕ್ಕೊಂಡು ಮೂರು ಅಥವಾ ನಾಲ್ಕು ಚೈನ್ಸನ್ನು ಹಾಕ್ಕೊಂಡ್ಮೇಲೆ ಆ ಕಂಬದ ಮೇಲ್ಗಡೆ ಚೈನ್ ಇರುತ್ತಲ್ವ, ಅದೇ ಕಂಬದ ಮೇಲ್ಗಡೆನೆ ಆ ಚೈನು ಮತ್ತು ಕಂಬದ ಮೇಲ್ಗಡೆ ಒಂದು ಲೂಪು, ಆ ಎರಡು ಲೂಪಲ್ಲಿ ಹೋಗಿ ದಾರಾನ ತಂದು ಆ ತ್ರೀ ಚೈನ್ಸನ್ನು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಎರಡು ಕಂಬನ ಮಾಡ್ಕೊಳ್ತೀನಿ. ಇಲ್ಲಿ ಡಬಲ್ ಕ್ರೋಶೆಟ್ ಕಂಬನೇ ಮಾಡ್ಕೊಳ್ತಾ ಇದ್ದೀನಿ ಎರಡು. ಸೆಂಟರಲ್ಲಿ ಪಿಕಾಟ್ ಡಿಸೈನನ್ನು ಮಾಡ್ಕೊ ಮಾಡಿಕೊಂಡೆ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಎರಡು ಕಂಬ ಆದಮೇಲೆ ಮತ್ತೆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೋಬೇಕು. ತ್ರೀ ಚೈನ್ಸ್ ಲಾಕ್ ಇರುತ್ತಲ್ವ, ಆ ತ್ರೀ ಚೈನ್ಸ್ ಲಾಕಿನ ಮೇಲ್ಗಡೆನೇ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ನೀಡ ಮೇಲೆ ಎರಡು ಸರಿ ದಾರಾನ ಸುತ್ತಕೊಂಡು ಮತ್ತೆ ಪೆಟಲ್ ಡಿಸೈನನ್ನು ಮಾಡ್ಕೊಳ್ತೀನಿ. ಎರಡು ಪೆಟಲ್ ಡಿಸೈನು. ಈ ಮೂರನೇ ಪೆಟಲ್ ಡಿಸೈನ್ ಅಂದರೆ ಕರೆಕ್ಟಾಗಿ ಸೆಂಟ್ರಲ್ ಬರುತ್ತೆ, ಹಾಗಾಗಿ ನಾನು ಆ ಒಂದು ಕಂಬಕ್ಕೆ ಪಿಕಾಟ್ ಡಿಸೈನನ್ನು ವರ್ಕ್ ಮಾಡಿಕೊಂಡೆ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇನ್ನು ಎರಡು ಪೆಟಲ್ ಡಿಸೈನನ್ನು ಮಾಡಿಕೊಂಡು ತೋರಿಸ್ತೀನಿ ಲಾಸ್ಟಲ್ಲಿ.
ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಪೆಟಲ್ ಡಿಸೈನ್ ತೋರಿಸಿದ್ದೀನಲ್ಲ, ಹಾಗಾಗಿ ಡಬಲ್ ಕ್ರೋಶೆಟ್ ವರ್ಕ್ ಮಾಡ್ಕೊಳ್ಳೋದಷ್ಟೇ. ನೋಡ್ತಾ ಇರ್ಬೋದು, ಆರ್ಚ್ ಫುಲ್ ಕಂಪ್ಲೀಟ್ ಆಗಿದೆ. ಲಾಸ್ಟ್ನೇ ಕಂಬನ ಹಾಕ್ತಾ ಇದ್ದೀನಿ. ಆರ್ಚ್ ಫುಲ್ ಕಂಪ್ಲೀಟ್ ಆಗಿದೆ, ಈ ರೀತಿ ಬರುತ್ತೆ. ಲಾಸ್ಟಲ್ಲಿ ಫೋರ್ ಚೈನ್ಗೆ ಒಂದು ಸಿಂಗಲ್ ಕ್ರೋಶೆಟನ್ನು ವರ್ಕ್ ಮಾಡ್ಕೋಬೇಕು, ಯಾಕಂದರೆ ಸ್ಟಾರ್ಟಿಂಗಲ್ಲೂ ನಾವು ಒಂದು ಸಿಂಗಲ್ ಕ್ರೋಶೆಟನ್ನು ವರ್ಕ್ ಮಾಡಿಕೊಂಡು ಆರ್ಚನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸಿಂಗಲ್ ಕ್ರೋಶೆ ಆರ್ಚನ್ನು ಎಂಡ್ ಮಾಡಿಕೊಂಡು ಫೋರ್ ಚೈನ್ ಇರುತ್ತಲ್ಲ ಪಕ್ಕದಲ್ಲೇ, ಆ ಫೋರ್ ಚೈನ್ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡಿಕೊಂಡು ನೆಕ್ಸ್ಟ್ ಫೋರ್ ಚೈನನ್ನು ಹಾಕ್ಕೋಬೇಕು. ಫೋರ್ ಚೈನ್ ಹಾಕ್ಕೊಂಡ್ಮೇಲೆ ಫೋರ್ ಚೈನ್ ಲಾಕಿನ ಮೇಲೆ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಫೋರ್ ಚೈನ್ಗೆ ಒಂದು ಸಿಂಗಲ್ ಕ್ರೋಶೆಟನ್ನು ವರ್ಕ್ ಮಾಡ್ಕೊಂಡ್ಮೇಲೆ ಆರ್ಚನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಡಬಲ್ ಕ್ರೋಶೆಟ್ ಕಂಬನ ವರ್ಕ್ ಮಾಡ್ಕೊಳ್ತಾ ಹೋಗಬೇಕು ಅಷ್ಟೇ. ಈ ರೀತಿ ಬರುತ್ತೆ, ನೋಡ್ತಾ ಇರ್ಬೋದು ಡಿಸೈನು ತುಂಬ ಚೆನ್ನಾಗಿದೆ ಡಿಸೈನು. ಈಗ ನೋಡ್ತಾ ಇರ್ಬೋದು, ನೀಡಲ್ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ಬೀಡಿನ ಮೇಲ್ಗಡೆ ಏನು ತ್ರೀ ಚೈನ್ಸನ್ನು ವರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ತ್ರೀ ಚೈನ್ಸ್ಗೆ ಹೋಗಿ ದಾರನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. ಇದೇ ಥರನೇ ಫುಲ್ ವರ್ಕ್ ಕಂಪ್ಲೀಟ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ಡಿಸೈನ್ ಫುಲ್ ಕಂಪ್ಲೀಟ್ ಆಗಿದೆ, ಈ ರೀತಿಯಾಗಿ ಬಂದಿದೆ. ಲಾಸ್ಟಲ್ಲಿ ಟೂ ಚೈನ್ಸ್ ಎಕ್ಸ್ಟ್ರಾ ಹಾಕಿ ದಾರಾನ ಕಟ್ ಮಾಡ್ಕೊಂಡಿದ್ದೀನಿ. ಈ ಫೋರ್ ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಕಟ್ಟೋದು, ಕುಚ್ಚನ್ನು ಕಟ್ಬಿಟ್ಟು ಯಾವ ರೀತಿ ಕಾಣುತ್ತೆ ಫೈನಲ್ ಆಗಿ ಅಂತ ತೋರಿಸ್ತೀನಿ. ಎಷ್ಟು ನೀಟಾಗಿ ಬಂದಿದೆ ಆರ್ಚು ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಕುಚ್ಚನ್ನು ಕಟ್ಟೋಣ. ಕುಚ್ಚನ್ನು ಕಟ್ಟಿ ಯಾವ ರೀತಿ ಕಾಣುತ್ತೆ ಫೈನಲಾಗಿ ಅಂತ ನೋಡೋಣ. ನೋಡಿ, ಕುಚ್ಚು ಕೂಡ ಕಟ್ಟಿ ಆಗಿದೆ. ಇದಕ್ಕೆ ನೂರ ಐವತ್ತೇಳು ದಾರಾನ ಸುತ್ತಕೊಂಡು ಕುಚ್ಚನ್ನು ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಈ ಡಿಸೈನ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲ್ ಆಗಿ. ಈ ಸೀರೆಗೆ ವರ್ಕ್ ಮಾಡ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಡಿಸೈನು. ಕಾಟನ್ ಸೀರೆಗೂ ಹೊಂದುತ್ತೆ, ರೇಷ್ಮೆ ಸೀರೆಗೂ ಹೊಂದುತ್ತೆ. ಈ ಡಿಸೈನ್ಗೆ ನಾವು ಚಾರ್ಜ್ ಮಾಡ್ಬೋದು ಅಂದರೆ four fifty to four five ಹಂಡ್ರೆಡ್ವರೆಗೂ charge ಮಾಡ್ಬೋದು. ಪ್ಲೇಸ್ ವೈಸ್ ಡಿಫ್ರೆನ್ಸ್ ಬರುತ್ತೆ, ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye. Next ವೀಡಿಯೋದಲ್ಲಿ ಸಿಗೋಣ.